ಚುನಾವಣಾ ಸಮಯ ಸುವರ್ಣ ವಾಹಿನಿಯವರು ಟರ್ನಿಂಗ್ ಪಾಯಿಂಟ್ ಅಂತ ಕಾರ್ಯಕ್ರಮ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇಂದಿರಾಗಾಂಧಿ ಅವರ ಎಮರ್ಜೆನ್ಸಿಯ ಬಗ್ಗೆ, ಅವರ ಸೋತದ್ದ ಬಗ್ಗೆ ಕಾರ್ಯಕ್ರಮ ಮಾಡ್ತಾರೆ. ಇವತ್ತಿನ ಚುನಾವಣೆಯಲ್ಲಿ ಏನು ಹತ್ತು ವರ್ಷಗಳ ಕಾಲ ದೇಶವನ್ನು ಆಳಿ ದೇಶವನ್ನು ನೂರ ಎಂಬತ್ತು ಮೂರು ಲಕ್ಷ ಕೋಟಿ ಸಾಲಕ್ಕೆ ತೆಗೆದುಕೊಂಡು ಹೋಗಿರೋದ್ರ ಬಗ್ಗೆ ಮಾತಾಡೋದಿಲ್ಲ. ರೂಪಾಯಿ ಮೌಲ್ಯ ಏನು ಡಾಲರ್ ಮುಂದೆ ಕುಸಿತಾ ಇರೋದ್ರ ಬಗ್ಗೆ ಮಾತಾಡೋದಿಲ್ಲ. ಜನರಿಗೆ ಅಚ್ಚೇ ದಿನ ತರ್ತೀವಿ ಅಂತ ಹೇಳಿದ್ರೆ ವಿಫಲರಾಗಿದ್ರೆ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಕಪ್ಪು ಹಣ ನೂರು ದಿವಸದಲ್ಲಿ ತರ್ತೀವಿ ಅಂತ ಹೇಳಿ ಹತ್ತು ವರ್ಷ ಆಯ್ತು, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಚುನಾವಣಾ ಬಾಂಡ್ಗಳಲ್ಲಿ ಏನು ಅಕ್ರಮವಾಗಿ ಅಧಿಕೃತವಾಗಿ ಬಂದಂತಹ ಚುನಾವಣಾ ಬಾಂಡು, ಅನಧಿಕೃತವಾಗಿ ಬಂದಂತಹ ಮತ್ತಷ್ಟು ಹಣ, ಅದರ ಬಗ್ಗೆ ಮಾತಾಡೋದಿಲ್ಲ. ಚುನಾವಣಾ ಅಕ್ರಮ ಬಾಂಡ್ಗಳ ಬಗ್ಗೆ ಮಾತಾಡೋದಿಲ್ಲ. ಯಾವುದ್ರ ಬಗ್ಗೆನೂ ಮಾತಾಡೋದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಇನ್ಯಾವುದ್ರ ಬಗ್ಗೆ ಮಾತಾಡ್ತೀರಿ? ಕರಾವಳಿಯ ಭಾಗದ ಜನರು ದೆಹಲಿಗೆ ಹೋಗಿ ಸೌಜನ್ಯರ ನ್ಯಾಯಕ್ಕೋಸ್ಕರವಾಗಿ ಅಲ್ಲಿ ಪ್ರತಿಭಟನೆ ಮಾಡಬೇಕಾದ್ರೆ ನಮ್ಮ ಕನ್ನಡದ ಚಾನೆಲ್ಗಳು ಲೋಗೋಗಳು ತಗೊಂಡೋಗಿ ನಾವು ಕನ್ನಡದವರೇ ಇದ್ದೀವಿ, ಮಾತಾಡಿ ಮಾತಾಡಿ ಅಂತೇಳಿ ಅವ್ರ ಹತ್ರ ಬೈಟ್ ತಗೊಂಡು ಒಂದೇ ಒಂದು ಬಿಟ್ಟು ಪ್ರಸಾರ ಮಾಡದೆ ಅಲ್ಲಿಯೂ ಸಹ ಕನ್ನಡಿಗರಿಗೆ ಮೋಸ ಮಾಡಿದಂತಹ ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಇದೆ. ಈ ಯಾವುದ್ರ ಬಗ್ಗೆ ಮಾತನಾಡದಂತಹ ಪತ್ರಕರ್ತರು, ಯಾವುದ್ರ ಬಗ್ಗೆ ಮಾತನಾಡದಂತಹ ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಚುನಾವಣಾ ಸಮಯದಲ್ಲಿ ಜನರ ಮೇಲೆ ಪ್ರಭಾವ ಬೀರಬೇಕಾದಂತಹ ಕಾರ್ಯಕ್ರಮಗಳನ್ನ ಮಾಡೋದನ್ನ ಬಿಟ್ಟು ಇವರು ಮಾಡ್ತಾ ಇರುವುದೇನು? ಪ್ರಶಾಂತ್ ನಾಥ್ ಅವರು ಚುನಾವಣಾ ರಾಜಕೀಯ ವಿಶ್ಲೇಷಕರು, ದೆಹಲಿಯ ಪ್ರತಿನಿಧಿಯಾಗಿದ್ದಂಥವರು. ನಮ್ಮ ಭಾವನಾ ನಾಗಯ್ಯ ಅವರು ಟರ್ನಿಂಗ್ ಪಾಯಿಂಟ್ ಕಾರ್ಯಕ್ರಮ ಮಾಡ್ತಾರೆ. ನಮ್ಮ ರಾಷ್ಟ್ರವಾದಿ ಪತ್ರಕರ್ತ ಅಂತ ಹೇಳಿಕೊಳ್ಳುವಂತಹ ಅಜಿತ್ ತನ್ಮಕ್ಕನವರ ನೇತೃತ್ವದಲ್ಲಿ, ಅವರ ಸಂಪಾದಕತ್ವದಲ್ಲಿ ನಡೀತಾ ಇರುವಂತಹ ಸುವರ್ಣ ವಾಹಿನಿ ಇವತ್ತು ಏನ್ ಮಾಡಬೇಕಾಗಿತ್ತು, ಯಾವುದ್ರ ಬಗ್ಗೆ ಕೇಳಬೇಕಾಗಿತ್ತು, ಯಾವುದ್ರ ಬಗ್ಗೆ ಜನರಿಗೆ ತಿಳಿಸ್ಬೇಕಾಗಿತ್ತು? ಈ ಪತ್ರಿಕೋದ್ಯಮಕ್ಕೆ ಸ್ವತಂತ್ರ ಕೊಟ್ಟಿರುವಂಥದ್ದು ಸಂವಿಧಾನ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಇದನ್ನ ಯಾವ ರೀತಿ ನಾವು ಬಳಸ್ಕೊಳ್ಬೇಕಾಗಿತ್ತು, ಯಾವ ರೀತಿ ಜನರ ಮುಂದೆ ಹೇಳ್ಬೇಕಾಗಿತ್ತು, ಇದನ್ನ ಯಾವುದೂ ಮಾಡ್ತಾ ಇಲ್ಲ. ಹತ್ತು ವರ್ಷ ಆಗಿದೆ ನಮ್ಮ ಪ್ರಧಾನಮಂತ್ರಿಗಳು ಚುನಾವಣಾ ಅಖಾಡಕ್ಕೆ ಇಳಿದು ಹತ್ತು ವರ್ಷ ಆಗಿದೆ, ಒಂಬತ್ತು ವರ್ಷ ಹತ್ತು ತಿಂಗಳಾಗಿದೆ ಚುನಾವಣೆ ನಮ್ಮ ಪ್ರಧಾನಮಂತ್ರಿಯಾಗಿ. ಇವತ್ತಿನವರೆಗೂ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ ಅಂತಂದ್ರೆ ಅವರಿಗೆ ಭಯ ಇಲ್ಲ. ಮಾಧ್ಯಮಗಳ ಪತ್ರಕರ್ತರ ಮೇಲೆ ಅವ್ರನ್ನ ಕಂಡ್ರೆ ಭಯ ಇಲ್ಲ ಅವರಿಗೆ. ಯಾವ ಪತ್ರಕರ್ತ ನನ್ನನ್ನು ಪ್ರಶ್ನೆ ಮಾಡೋದಿಲ್ಲ, ನಾನೇನು ಯಾರು ಪ್ರಶ್ನೆ ಮಾಡೋದಿಲ್ಲ. ಹತ್ತು ವರ್ಷಗಳ ಕಾಲ ಮೂರು ಸಾವಿರದ ಆರುನೂರ ಐವತ್ತು ದಿನಗಳನ್ನ ಪ್ರಧಾನಮಂತ್ರಿಗಳು ಪತ್ರಿಕಾಗೋಷ್ಠಿ ಮಾಡದನೆ ಕಾಲ ಕಳೆದು ಬಿಟ್ರಲ್ಲ, ಯಾಕೆ? ಈ ಯಾವುದೋ ನಿಮ್ಗೆ ಪ್ರಶ್ನೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಪ್ರತಿಯೊಬ್ಬನು ಜೀವನ ಮಾಡ್ತಾನೆ, ಪ್ರತಿಯೊಬ್ಬನು ಜೀವನ ಮಾಡೋದಕ್ಕೆ ದುಡಿತಾನೆ ರೀ. ಚಪ್ಪಲಿ ಹೊಲಿತಾನೆ, ಗಾಡಿ ಎಳಿತಾನೆ, ಐಸ್ ಕ್ರೀಮ್ ಮಾರ್ತಾನೆ, ಕಡ್ಲೆಕಾಯಿ ಮಾರ್ತಾನೆ, ಎಲ್ಲ ಮಾರಿ ತನ್ನ ಜೀವನ, ತಮ್ಮ ಕುಟುಂಬವನ್ನು ಅವನು ಸಾಕ್ತಾನೆ. ಅವನು ಮನುಷ್ಯ, ನಾವು ಮನುಷ್ಯರಲ್ವಾ? ಈ ಸಂವಿಧಾನ ಕೊಟ್ಟಿರುವಂತಹ, ಪತ್ರಿಕೋದ್ಯಮದಲ್ಲಿ ಕೊಟ್ಟಿರುವಂತಹ ಏನು ಪತ್ರಕರ್ತರಾಗಿ ಸ್ವತಂತ್ರವನ್ನು ಕೊಟ್ಟಿರುವಂತದನ್ನು ಯಾಕೆ ಬಳಸ್ಕೊಳ್ತಾ ಇಲ್ಲ ಜನರ ಶ್ರೇಯಸ್ಸಿಗಾಗಿ? ರಾಜಕಾರಣಿಗಳನ್ನು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ನೀವು?
ನಿಜಕ್ಕೂ ಆ ಟರ್ನಿಂಗ್ ಪಾಯಿಂಟ್ ಕಾರ್ಯಕ್ರಮದಲ್ಲಿ ಇವರು ವಿಶ್ಲೇಷಣೆ ಮಾಡ್ತಾ ಇದ್ದದನ್ನ ನೋಡಿದ್ರೆ, ಇಂದಿರಾ ಗಾಂಧಿಯವರು ಎಪ್ಪತ್ತೈದರಲ್ಲಿ ಏಕಪಕ್ಷೀಯವಾಗಿ ಅವರು ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳದೆ ರಾಷ್ಟ್ರಪತಿಗಳ ಅಂಕಿತ ಹಾಕಿ ಏನು ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿಬಿಟ್ರು. ಪತ್ರಕರ್ತರನ್ನ ಏನು ಬಂಧನದಲ್ಲಿ ಇಡಕ್ಕಾಗಿ ಅವರನ್ನ ರೆಸ್ಟ್ರಿಕ್ಷನ್ ತಂದ್ಬಿಟ್ರು, ಪ್ರತಿಪಕ್ಷದವರನ್ನ ಬಂಧನದಲ್ಲಿ ಇಟ್ಬಿಟ್ರು. ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಚುನಾವಣೆ ನಡೀತು, ಹೀನಾಯವಾಗಿ ಸೋತರು. ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ಚುನಾವಣೆ ಬಂದಿದೆ. ನಮ್ಮ ಪ್ರಧಾನಮಂತ್ರಿಗಳು ಹತ್ತು ವರ್ಷದಿಂದ ಸುದ್ದಿಗೋಷ್ಠಿ ನಡೆಯಿಲ್ಲ, ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೀನಿ ಅಂತೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾತನಾಡಿದ್ದಂಥದ್ದು ಹತ್ತು ವರ್ಷ ಆದ್ರೂ ಕಪ್ಪು ಹಣ ಬರಲಿಲ್ಲ. ಒಬ್ಬೊಬ್ಬರ ಖಾತೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಹಾಕುವಷ್ಟು ಹಣ ವಿದೇಶದಲ್ಲಿದೆ ಅಂತ ಹೇಳಿದಂಥದ್ದು ಒಂದೇ ಒಂದು ಬಿಡಿಗಾಸನ್ನು ತೋರಿಸ್ಲಿಲ್ಲ. ಇದರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ, ಇದರ ಬಗ್ಗೆ ಪ್ರಶ್ನೆನೇ ಕೇಳೋದಿಲ್ವಾ? ನೋಟು ಅಮಾನ್ಯೀಕರಣ ಮಾಡ್ತೇವೆ, ನೋಟು ಬ್ಯಾನ್ ಮಾಡಿದ್ವಿ, ಒಂದು ಸಾವಿರ ರೂಪಾಯಿ ಐನೂರು ರೂಪಾಯಿ ಬ್ಯಾನ್ ಮಾಡ್ಬಿಟ್ಟು ನಾನು ಏನೋ ಮಾಡ್ತೀನಿ ಅಂತ ಹೋದ್ರಲ್ಲ, ಏನಾಯ್ತು ಸ್ವಾಮಿ? ನೂರಾರು ಜನರು ಜೀವ ಕಳ್ಕೊಂಡ್ರಲ್ಲ. ಇವತ್ತಿಗೂ ಸಹ ಇವತ್ತಿಗೂ ಸಹ ಸಣ್ಣ ಪುಟ್ಟ ವ್ಯಾಪಾರಿಗಳು ಚೇತರಿಸ್ಕೊಳ್ಳೋಕೆ ಒದ್ದಾಡ್ತಾ ಇದ್ದಾವಲ್ಲ. ಐವತ್ತು ದಿವಸ ಕೊಡಿ, ನಾನೆಲ್ಲ ಸರಿ ಮಾಡ್ತೀನಿ ಅಂತ ಹೇಳಿದಂತ ಪ್ರಧಾನಮಂತ್ರಿಗಳನ್ನ ಇವತ್ತಿನವರೆಗೂ ಪ್ರಶ್ನೆ ಮಾಡಿದ್ರ ಎರಡು ಸಾವಿರದ ಹದಿನಾರರಿಂದ ಐವತ್ತು ದಿವಸ ಆಗೇ ಇಲ್ವಾ? ಈ ಕೋವಿಡ್ ಸಮಯದಲ್ಲಿ ನಮಸ್ತೆ ಟ್ರಂಪ್ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ವಿದೇಶದಲ್ಲಿ ವಿಮಾನಯಾನಗಳನ್ನ ಬಂದ್ ಮಾಡದೆ ಎಲ್ಲ ಕೋವಿಡ್ ಅನ್ನು ಭಾರತ ದೇಶದಲ್ಲಿ ಪಸರಿಸಿ ಚಪ್ಪಾಳೆ ತಟ್ರಿ, ದೀಪ ಹಚ್ಚ್ರಿ, ಜಾಗಟೆ ಹೊಡೆಯಿರಿ ಅಂತ ಹೇಳಿದಂತಹ ಪ್ರಧಾನಮಂತ್ರಿಗಳು ಇವತ್ತು ಲಾಕ್ ಡೌನ್ ಅನ್ನು ಮಾಡಿ ಇವತ್ತು ಜನರ ಜೀವವನ್ನ ಮೂರಾಬಟ್ಟೆ ಮಾಡಿದ್ರಲ್ಲ, ಇದ್ರ ಬಗ್ಗೆ ಏನು ಪ್ರಶ್ನೆ ಮಾಡಿಲ್ವಾ? ಭಾರತದ ವಿದೇಶಿ ಸಾಲ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಎಲ್ಲಾ ಪ್ರಧಾನಮಂತ್ರಿಗಳು ಸೇರಿ ಸಹ ವಿದೇಶಿ ಸಾಲ ಬ್ರಿಟಿಷರು ಭಾರತವನ್ನು ದೋಚಿಕೊಂಡ ಹೋದ ನಂತರವೂ ಸಹ ಐವತ್ತೈದು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಮಾಡಿ ಭಾರತ ದೇಶದಲ್ಲಿ ಅಭಿವೃದ್ಧಿಯ ಆಗಬೇಕಾದಂತಹ ಅಣೆಕಟ್ಟುಗಳನ್ನ, ಶಿಕ್ಷಣ ಸಂಸ್ಥೆಗಳನ್ನ, ಉದ್ಯಮಗಳನ್ನ ಪ್ರಾರಂಭ ಮಾಡಿದ್ದು ಸಹ ಐವತ್ತೈದು ಲಕ್ಷ ಕೋಟಿ ರೂಪಾಯಿಯನ್ನ ಸಾಲ ಮಾಡಿದ್ರು. ಅದೇ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಇವತ್ತು ಭಾರತ ದೇಶದ ವಿದೇಶಿಯ ಸಾಲ ನೂರ ಎಂಬತ್ತ್ ಮೂರು ಲಕ್ಷದ ಅರವತ್ತೇಳು ಸಾವಿರ ಕೋಟಿ ರೂಪಾಯಿ. ಪ್ರತಿ ಕ್ಷಣ, ಪ್ರತಿ ಸೆಕೆಂಡು ಪ್ರತಿಯೊಬ್ಬ ಭಾರತೀಯನ ತಲೆಯ ಮೇಲೆ ಒಂದು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ಮೇಲೆ ಏರ್ತಾನೆ ಇದೆಯಲ್ಲ, ಇದರ ಬಗ್ಗೆ ಯಾಕೆ ಮಾಧ್ಯಮಗಳು ಮಾತಾಡ್ತಾ ಇಲ್ಲ, ಸುವರ್ಣ ವಾಹಿನಿ ಸ್ಟೋರಿ ಮಾಡ್ತಾ ಇಲ್ಲ? ಇದು ವಾಸ್ತವ ಸತ್ಯ. ಪ್ರಧಾನಮಂತ್ರಿಗಳು ಹೇಳ್ತಾರಲ್ಲ, ಪ್ರಧಾನಮಂತ್ರಿಗಳು ಹೇಳಿದ್ದಂತಹ ಅಚ್ಚೇ ದಿನ ಬಂದಿಲ್ಲಲ್ಲ, ಯಾತಕ್ಕೋಸ್ಕರ ಮಾತಾಡ್ತಾ ಇಲ್ಲ? ಆಪರೇಷನ್ ಕಮಲ ಆಯಿತು, ವಿಶೇಷವಾಗಿ ಜನರನ್ನ ಏನೋ ಮೂರ್ಖರನ್ನಾಗಿ ಮಾಡಿ ಶಾಸಕರನ್ನ ಖರೀದಿ ಮಾಡಿದ್ರಲ್ಲ, ಇದ್ರ ಬಗ್ಗೆ ಯಾವತ್ತಾದ್ರೂ ಮಾತಾಡಿದ್ರ?
ಪ್ರಶ್ನೆ ಮಾಡಿದ್ರ? ಹತ್ತು ವರ್ಷಗಳಿಂದ ಒಂದು ರಾಜಕೀಯ ಪಕ್ಷವನ್ನು ಪ್ರಶ್ನೆ ಮಾಡದೆ ವಿಪಕ್ಷಗಳನ್ನ ಪ್ರಶ್ನೆ ಮಾಡ್ತಾ, ವಿಪಕ್ಷಗಳ ಜೊತೆಯಲ್ಲಿ ಕೈ ಜೋಡಿಸಿ ಆಡಳಿತ ಪಕ್ಷವನ್ನು ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ತಮ್ಮ ತನವನ್ನು ತಾವು ಮಾರ್ಕೊಂಡಿದ್ದೀವಿ ಅಂತ ಅನ್ನಿಸ್ತಾ ಇಲ್ವಾ? ನಾವು ಆತ್ಮವಂಚನೆ ಮಾಡ್ಕೊಳ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇಲ್ವಾ? ಎಲ್ಲಿಯವರೆಗೂ ಇದು? ನಮ್ಮ ವಿಜಯಲಕ್ಷ್ಮಿ ಶಿಬಿರವರು ಹೇಳ್ತಾರಲ್ಲ, ಪತ್ರಿಕೋದ್ಯಮವನ್ನ ಯಾವ ಸ್ಥಿತಿಗೆ ತಗೊಂಡ್ಬಂದು ಬಂದ್ಬಿಟ್ಟಿದ್ದೀರಿ ನೀವು, ನಿಜಕ್ಕೂ ಬೇಸರ ಆಗುತ್ತೆ ಅಂತೇಳಿ ಒಂದು ಹೆಣ್ಣು ಮಗಳು ಹೇಳ್ತಾಳಲ್ಲ, ಒಂದು ಚೂರಾದ್ರೂ ನೀವು ನಾವು ಮಾಡ್ತಾ ಇರೋದು ಸರಿನಾ, ನಾವು ಮಾಡ್ತಾ ಇರೋದು ತಪ್ಪಾ ಅಂತೇಳಿ ನಿಮಗೆ ನೀವೇ ಆತ್ಮವಿಮರ್ಶನೆ ಮಾಡ್ಕೊಳ್ಬೇಕಲ್ವಾ? ಚುನಾವಣೆ ಅಂತಂದ್ರೆ ಏನು, ಆಡಳಿತ ಪಕ್ಷದ ವೈಖರಿಯನ್ನ, ಅವರ ತಪ್ಪುಗಳನ್ನ ಜನರ ಮುಂದೆ ತಿಳಿಸೋದಲ್ವಾ ನಿಮ್ಮ ಪ್ರಯತ್ನ, ನಿಮ್ಮ ಕರ್ತವ್ಯ ಅದಲ್ವಾ? ಅದು ಬಿಟ್ಟು ಏನು ಪ್ರತಿಪಕ್ಷಗಳು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾಗಾಂಧಿ ಎಮರ್ಜೆನ್ಸಿ ಮಾಡಿದ್ರು, ಸಂತಾನ ಹರಣ ಚಿಕಿತ್ಸೆ ಮಾಡ್ಕೊಂಡೋದ್ರು, ಏನೋ ವ್ಯಾಸೆಕ್ಟಮಿ ಮಾಡಿದ್ರು, ಸಂಜಯ್ ಗಾಂಧಿ ಬಗ್ಗೆ ವಿಚಾರ ತಗೊಂಡ್ಬಂದ್ರು, ಎಲ್ಲವನ್ನು ತಗೊಂಡು ಈಗ ಚುನಾವಣಾ ಸಮಯದಲ್ಲಿ ಸ್ಟೋರಿ ಮಾಡ್ತೀರಿ ಅಂತಂದ್ರೆ ಯಾವ ಸ್ಥಿತಿ ರೀ? ಅವತ್ತು ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು, ಇವತ್ತು ಅಘೋಷಿತ ಎಮರ್ಜೆನ್ಸಿ ಇದೆ. ಅವತ್ತು ಪತ್ರಕರ್ತರನ್ನ ಅಂಕೆಯಲ್ಲಿಟ್ಕೊಂಡಿದ್ರು, ಇವತ್ತು ಎಲ್ಲ ಪತ್ರಕರ್ತರು ಆಡಳಿತ ಪಕ್ಷದ ಅವರ ಮುಖವಾಣಿಗಳಾಗಿ, ಅವರಿಗೆ ಓಟ್ಗೋಸ್ಕರವಾಗಿ ಕಾರ್ಯಕರ್ತರಾಗಿ ಕೆಲಸ ಮಾಡುವಂತಹ ಪರಿಸ್ಥಿತಿಗೆ ಇವತ್ತು ಚಾನೆಲ್ನ ಮುಖ್ಯಸ್ಥರುಗಳು, ಚಾನೆಲ್ನ ಒಡೆಯರು ಭಾರತೀಯ ಜನತಾ ಪಕ್ಷದ ಸಂಸದರುಗಳು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರುಗಳು. ಸುವರ್ಣ ವಾಹಿನಿಯ ಮುಖ್ಯಸ್ಥ ಯಾರು, ಓನರ್ ಯಾರು? ರಾಜೀವ್ ಚಂದ್ರಶೇಖರ್ ಸಂಸದರು. ಪಬ್ಲಿಕ್ ಪಬ್ಲಿಕ್ ಟಿವಿಯ ಪಾರ್ಟ್ನರ್ ಯಾರು? ಲಹರಿ ವೇಲು ಅವರು, ಬಿಜೆಪಿಯಲ್ಲಿ ಇರುವಂತವರು. ರಿಪಬ್ಲಿಕ್ ಕನ್ನಡದ ಏನೋ ನೇರವಾಗಿ ಹೇಳ್ತಾರಲ್ಲ ಅರ್ಣಬ್ ಗೋಸ್ವಾಮಿ ಅವರು, ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡ್ತೀವಿ ಅಂತೇಳಿ. ಈ ರೀತಿಯಾದಂತಹ ನಮ್ಮ ವಿಸ್ತಾರ ಚಾನೆಲ್ನ ಸಂಪಾದಕರು ಭಾರತೀಯ ಜನತಾ ಪಕ್ಷಕ್ಕೆ ಓಡೋಗ್ಬಿಟ್ರಲ್ಲ ಅವರು. ಇಂತಹ ಕನ್ನಡದ ಮಾಧ್ಯಮಗಳು ಇವತ್ತು ಯಾವ ರೀತಿ ತಮ್ಮ ತನವನ್ನ ಮರೆತು ಇವತ್ತು ದೇಶವನ್ನು, ಯಾ ದೇಶ ಹೋಗ್ತಾ ಇರುವಂತಹ ಸ್ಥಿತಿಯ ಬಗ್ಗೆ ಜನರಿಗೆ ತಿಳಿಸದೆ ಆತ್ಮವಂಚನೆ ಮಾಡ್ಕೊಳ್ತಾ ಇದ್ದೀರಲ್ಲ. ಬಡವರ ಬಗ್ಗೆ ಕಾಳಜಿನೇ ಇಲ್ವಾ? ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಕಾಳಜಿನೇ ಇಲ್ವಾ ನಿಮ್ಗೆ? ಸ್ಟೋರಿಗಳನ್ನ ಮಾಡಬೇಕು, ಪ್ರೈಮ್ ಟೈಮ್ ಅನ್ನ ಮುಗಿಸ್ಬೇಕು, ಟೈಮ್ ಅನ್ನ ವೇಸ್ಟ್ ಮಾಡಬೇಕು, ನಾವು ಟಿ ಆರ್ ಪಿ ಗಳಿಸ್ಬೇಕು, ಇಷ್ಟೇನಾ? ಟಿ ಆರ್ ಪಿ ಜೊತೆಗೆ ರಾಜಕಾರಣಿಗಳ ಜೊತೆ ಅವರು ಮಾಡ್ತಾ ಇರುವಂತಹ ತಪ್ಪುಗಳನ್ನ ಹೇಳದೆ ರಾಜಕಾರಣಿಗಳನ್ನ ಓಲೈಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಇದು ಸರಿನಾ? ಇದು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನಾನು ಆಗ್ಲೇ ಒಂದು ಮಾತು ಹೇಳ್ದೆ, ಪ್ರತಿಯೊಬ್ಬನೂ ಸಹ ದುಡಿತಾನೆ, ಚಪ್ಪಲಿ ಹೊಲಿಯವನು ದುಡಿತಾನೆ, ಕೂಲಿ ಮಾಡೋವನು ದುಡಿತಾನೆ.
ಕಡಲೆಕಾಯಿ ಮಾರೋನು ದುಡಿತಾನೆ, ನೀವು ದುಡಿತಾ ಇದ್ದೀರಿ. ಅವರು ತಿನ್ನೋದು ಅನ್ನ, ನೀವು ತಿನ್ನೋದು ಅನ್ನ, ಅವ್ರು ಹಾಕೋದು ಬಟ್ಟೆ, ನೀವು ಹಾಕೋದು ಬಟ್ಟೆ, ಅವ್ರಿಗೂ ನಿಮ್ಗೂ ಯಾವ ವ್ಯತ್ಯಾಸನೂ ಇಲ್ಲ. ಆದ್ರೆ ನಿಮಗೆ ಕೊಟ್ಟಿರುವಂತಹ ಸ್ವತಂತ್ರ, ನಿಮಗೆ ಕೊಟ್ಟಿರುವಂತಹ ಜವಾಬ್ದಾರಿ ಅದನ್ನ ಮರೆತು ಅದನ್ನ ಬಳಸ್ಕೊಂಡು ಸ್ವಲಾಭಕ್ಕೋಸ್ಕರ ಮಾಡ್ತಾ ಇದ್ದೀರಲ್ಲ, ಇದು ತಪ್ಪು, ತಪ್ಪು, ತಪ್ಪು. ಎಚ್ಚೆತ್ಕೊಳ್ಳಿ. ನಿಜಕ್ಕೂ ಆ ಟರ್ನಿಂಗ್ ಪಾಯಿಂಟ್ ಎಂಬ ಕಾರ್ಯಕ್ರಮವನ್ನ ನಾವು ನೋಡ್ತಾ ಇರ್ಬೇಕಾದ್ರೆ ಇವ್ರು ಏನೋ ಮಾಡ್ತಾರೆ ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೇಳರ ಎಮರ್ಜೆನ್ಸಿಯ ಬಗ್ಗೆ ಇಂದಿರಾಗಾಂಧಿ ಅವರ ಬಗ್ಗೆ ಮಾತಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರುವಂತಹ ಭರವಸೆಗಳನ್ನ ಈಡೇರಿಸಿಲ್ಲ, ಉದ್ಯೋಗಗಳನ್ನ ಈಡೇರಿಸಿಲ್ಲ, ಸ್ಮಾರ್ಟ್ ಸಿಟಿಗಳನ್ನ ಈಡೇರಿಸಿಲ್ಲ, ಯಾವುದನ್ನೂ ಈಡೇರಿಸದೆ ಇವತ್ತು ನಾನು ದೇಶವನ್ನು ಜಗದ್ಗುರು ಮಾಡಿದ್ದೇನೆ, ಜಗತ್ ಜಗದ್ಗುರು ಆಗ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಇಂತಹ ಮಾತುಗಳಿಗೆ ಪುಷ್ಟಿ ಕೊಡುತ್ತಾ ಅವರ ಸ್ಪೆಷಲ್ ಸ್ಟೋರಿಗಳನ್ನ ಮಾಡಿಕೊಂಡು ರಾಜಕೀಯ ಪಕ್ಷಗಳ ಪ್ರಚಾರಕರಾಗಿದ್ದೀರಲ್ಲ ನೀವು. ಇದು ನೀವು ಮಾಡ್ತಾ ಇರುವಂತಹ ಅತಿ ದೊಡ್ಡ ತಪ್ಪು. ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಸದ್ಬಳಕೆ ಮಾಡ್ಕೊಳ್ಬೇಕು, ಸ್ವಲಾಭಕ್ಕೆ ಮಾಡ್ಕೊಳಕ್ ಹೋಗ್ಬಾರ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ನಮ್ಮ ಪತ್ರಕರ್ತರು ತಪ್ಪು ತಪ್ಪು ದಾರಿಯಲ್ಲಿ ನಡೀತಾ ಇದ್ದಾರೆ, ಅವರನ್ನು ಎಚ್ಚರಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.